ಅಮ್ಮ ಇರ್ಲತ್ ಬಿಡಂಡ್ಲಿ ಹಚ್ಚಿದೇನ 8ರ ದಾರನಿ.
ಬಂದಾನ 8ರ ದಾಣಿ ಬಂದಾನ್ರಿ.
ನಿಮ್ಮ ಸೀರಿಗೆ ಬೆಂಕಿ ಹಚ್ಚಗೋರಿ.
ಹಾ.
ನಿನಗೆ ಹಿರಿಯಾರು ಏನು ಕೇಳ್ಯಾರ ಅನ್ನೋದು ಲಕ್ಷ್ಯ ಐತೆ ನಮ್ಮ ಮೊದಲು.
ಜ್ಞಾನ ಇಲ್ರಿ ಅವನಿಗೆ ಬಿಟ್ಟಾನ.
ಅವ್ರೊಂದು ಮಾತು ಹೇಳ್ಯಾರ, ಮಾತಿನಾಗ ಮಾತು ಪೇಚಿನಾಗ ಇಟ್ಟಾರ ಅವ್ರು. ಮೌಲ ಕಾಕ ಏನೇನ
ಹೇಳತಾನ. ಹೌದವ.
ಏ ಸೌಡ ಇಲ್ಲದ ಸಾರಿ ಹೇಳುವೆ ನೆತ್ತ
ಎಂತ ಮಂದ್ಯಾಗ ಆ
ಕೊತ್ತ ದೈವ ಎಲ್ಲ ಹೌದಾ ಹೌದಾ ಅನ್ನೋವ
ಅನ್ನುವ ಹಂಗ ಆ
ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿವ ಸಾತಲಗಾವ್ದಾಗ ಕೇಳೋ ಸಾತಲಗಾವ್ದಾಗ.
ಕೋಳದಾಗ ದಾಗ ಆ
ಏ ವೀರಭದ್ರ ಹುಟ್ಟಬೇಕಾದ್ರ ಅವನ ಕೂನ ಇಲ್ಲ
ಅಂತ ಹೇಳ್ತಾನು.
ಹಿಂಗ ಹೇಳ ಅಂತ ನಿನಗ ಯಾವ
ಕಲಿಸಾನು ನಿನಗ
ನಿನಗ ಕಲಿಸಿ ಬಿಟ್ಟವನು ಕರ್ಕೊಂಡ ಬಾರೋ.
ತೇಜಿನ ಮ್ಯಾಗ ಗಿಯಾಗ ಗಾಗಿಯಾಗ
ವೀರಭದ್ರ ಹುಟ್ಟಬೇಕಾದ್ರ ಅದರ ದಗದ
ಬ್ಯಾರೆ ಐತಿ. ಹೌದವಾ?
ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷ ಎಣಿ ಆವ
ಆ
ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟ ಗಳಿಗ್ಯಾಗ.
ಯಾಗ ಆ
ಈ ಸುದ್ದಿ ಓದ ತಿಳಿಸ್ಯಾನಪ್ಪ ಪರಮಾತ್ಮ ನಂದಿ ಪರಮಾತ್ಮಗ.
ಪರಮಾತ್ಮಗ ಪರಮಾತ್ಮಗ ಆ
ಏ ಹೆಂಡತಿ ಪ್ರಾಣ ಹೋಗೈತೆ ಅಂತ ಪರಮಾತ್ಮ
ಇದಾಗ
ಏನ್ ಮಾಡ್ತಾನ ಪರಮಾತ್ಮ?
ಏ ಜಡಿ ಬಿಚ್ಚಿ ಕುಣಿಲಾಕತ್ತೋ ಕೈಲಾಸ ತಮ್ಮ ರುದ್ರ ಅವತಾರ ತೊಟ್ಟಾನಪ್ಪ.
ಕೈಲಾಸದ ಒಳಗೆ ಯಾಗಿನ ಘಳಿಗ್ಯಾಗ ಗಿಯಾಗ ಗಾಗಿಯಾಗ
ಜಡಿ ಬಿಚ್ಚಿ ಕುಣಿಯತ್ತಿದ್ದ ಕೇಳ್ಯಾಗ
ಆಗ ಏನಾಯ್ತು ಬಾ?
ತಮ್ಮ ಕುಣಕೋತ ಜಡಿ ಬಿಚ್ಚಿ ಹಿಡದು ಕೈಯಾಗ
ಯಾಗ ಆ
ತನ್ನ ಜಡಿ ಬಿಚ್ಚಿ ಬಡದಾನಪ್ಪ ಭೂಮಿ ತಲೆ ಮ್ಯಾಗ.
ಭೂಮಿಯ ಮ್ಯಾಗ ಆ
ಈ ಭೂಮಿ ಅಂದ್ರ ಹೆಣ್ಣ ಐತಿ ಕೇಳಪ್ಪ ಕಾಕ ಕೇಳೋ ಎನ ಮ್ಯಾಗ ಮೌಲ ಕಾಕ ಎನ ಮ್ಯಾಗ.
ಗೊತ್ತಿಲ್ಲ ಈಗ ಕೇಳಪ್ಪ ಈಗ ಯಾಗ
ಏ ಜಡಿ ಬಿಚ್ಚಿ ಭೂಮಿಗೆ ಬಡದ ವೀರಭದ್ರ ಹುಟ್ಟಿ
ನಾನು ಹೌದಲ್ಲ.
ಒಟ್ಟ ಅವನ ಕೂನಿಲ್ಲತ್ತ.
ಹಾ ಇಲ್ಲ ಅಂತ ಹೇಳ್ತಾನ್ರಿ.
ಅಪ್ಪ ಅಂದಿ ನಿನ್ನ ಗಪ್ಪ ಮಾಡ್ತಾನೆ ಬಿಡಂಗೇ ಇಲ್ಲ.
ಹಾ
ಹೌದು ಹೌದ್ರಲ್ಲೇ.
ಸೋಮ ನಿನ್ನ ಎದಕ್ಕ ಮೇನ ಹಿಡಿಬೇಕಾದ್ರೆ ಹೆಂಗ ಆಡಿಸಿ ಆಡಿಸಿ ಹಿಡಿಬೇಕಂದ್ರ ಬಲಿಗೆ ಬಂದು ಬೀಳ್ತೈತಿ ಅದು.
ಅಟ್ಟೆ ಸೋಮ ಡೀಲ ಬಿಡನ ಮೈ ಮೇಲೆ ಬರ್ತಾನ. ಹೆಂಗ್ರಿ? ಹಾ ಹಿಡಿಬಾರ್ದ್ರಿ.
ಹೌದು ಹೌದ್ರಲ್ಲೇ.
ನೀನು ದೊಡ್ಡ ಮಂದಿ ಇಲ್ಲ ಅಂದಿಲ್ಲ, ವೈರಿನ ಒಮ್ಮೆ ಹೊಡೆದ್ರ ಮಜಾ ಬರಂಗಿಲ್ಲ.
ಖರೆ ದೊಡ್ಡವ ಎದಕ್ ಬತ್ತು? ಹೆಂಗ್ ಹೆಂಗ್ ಹೊಡಿಬೇಕ್ರಿ?
ಓಡ್ಯಾಡಿಸಿ ಹೊಡಿಬೇಕು, ಊರೆಲ್ಲ ಹಿಡಿದು ಕಡ್ದು ಓಡ್ಯಾಡಿಸಿ ಹೊಡೆದ್ರನ ವೈರಿ ಮಜಾ ಸಿಗ್ತೈತಿಪ್ಪ.
ಹಾ ಅಂದ್ರೆ ಮಜಾ ಬರ್ತದ. ಅವಾಗ ಸಿಗುದು ಮಜಾ.
ಹೌದು.
ಒಂದು ಹಂಗಿಲ್ಲ.
ಹಾ ಇವನ್ ತಗದ್ ಬೇರೆ.
ಹೆಂಗ್ರಿ?
ಹೆಣ್ತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳ ಮಾಡಿಲ್ಲ ಹೆಂಗಾಗ್ತಾವ ನೋಡೋತು ಅನ್ಲಾಕತ್ತಿ ಒಂದು.
ಹಾ ಆಗ್ತದ ಮಾಡ್ರಿ.
ನಿಮ್ಮ ಚಾಚಾನ್ ತೆಗೆದಿದೆ.
ಹಾ
ತಮ್ಮ ಮೌಲಕಕ್ಕ ಯಾರಿಗ್ರೆ ಮಳ್ಳ ಮಾಡು,
ಹೌದಲ್ಲ.
ಹಾ ಖರೆ.
ನನಗೆ ಮಳ್ಳ ಮಾಡೋದು ಅಷ್ಟು ಭಾಳ ಈಸಿ ಅಲ್ಲ.
ಹಾ ಅದು ಸರಳ ಲಟ್ಟು ದಗದ ಗುಮ್ಮದ
ಅದಕ್ಕೆ ವೀರಭದ್ರ ಹುಟ್ಟಬೇಕಾದ್ರ ಅಪ್ಪನದಿಂದ ಹುಟ್ಟ್ಯಾನ, ಅವನ ಕೂನಿಲ್ಲ ಅಂದಿ.
ಇಲ್ಲ ಅಂತ ಹೇಳ್ತಾನ್ರಿ.
ನಿಮ್ಮ ವೀರಭದ್ರಗೆ ಪರಮಾತ್ಮ ಜಡಿ ಬಿಚ್ಚಿ ಕುಣಿಲಕ್ ಹತ್ತಿದ.
ಹೌದು ಹೌದು.
ಜಡಿ ಬಿಚ್ಚಾನ ಅಂತರ ಆಕಾಶದೊಳಗೆ ಹಾರ್ಸ್ಯಾನೋ ಏನ ಜಡಿ ಬಿಚ್ಚಿ ಭೂಮಿಗೆ ಬಡದಾನೋ?
ಇಲ್ಲ ಹೌದು, ಭೂಮಿಗೆ ಬಡ್ದಾನ್ರಿ.
ಯಾವಾಗ ಭೂಮಿಗೆ ಬಡದ ಮ್ಯಾಲ ಜಡಿಗೆ ಕೆಳಗ ಭೂಮಿಗೆ ಯಾವಾಗ ಆಕರ್ಷಣೆ ಆಗಿ ಒಂದಾದು ನೋಡ, ಆವಾಗ ವೀರಭದ್ರ ಹುಟ್ಟಿ ಬಂದ್ರಿ ಮೌಲಕಾಕ.
ಭೂಮಿ ಹೌದು ಟಚ್ ಆಗ್ಯದ. ಹಾ ಖರಿಯಾದ ಮಾತೆ
ಹೌದು ಹೌದು ಯವ್ವ.
ವೀರಭದ್ರ ಚರಿತ್ರೆ ಓದಿ ನೋಡ್ರಿ.
ತಿಳಿತದ ನಿನಗ?
ನಿಮ್ಮ ವೀರಭದ್ರನ ಕಪ್ಪಿಗತ್ಲೆ ಮುಗುಲಂದ್ರ ಅಪ್ಪಕತ್ತ ತೆಳಗ ಬಿದ್ದಿಲ್ಲ,
ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ಭೂಮಿಗೆ ಹತ್ತೈತಿ ಆಧಾರ.
ಹೌದು.
ಹೌದು, ಟಚಿಂಗ್ ಆಗಬಾರ್ದು ಅಂತ ಹೇಳಿವ್ ನಾವು.
ಟಚಿಂಗ
ಟಚಿಂಗ್ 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 ಮ್ಯಾಲ ಭುಚಿಂಗ್ ಭುಚಿಂಗ್
ಸುಮ್ಕೊಂಡ್ರು.
ಎಲ್ಲಿ ಹೋಯ್ತಿದ್ದು?
ಅದಕ್ಕ ತಮ್ಮ ನಿಮ್ಮ ವೀರಭದ್ರ ಹುಟ್ಟಬೇಕಾದ್ರೆ ಭೂಮಿ ಅಂದ್ರೆ ಹೆಣ್ಣ, ಭೂಮಿನ ಆಧಾರ ಹತ್ತೈತಿ ಅವನು.
ಹಾ ಹೇಳ್ರಿ. ಹತ್ಯದ ಹತ್ಯದ
ಇಲ್ಲಿ ಡೋಳಿನ ಪದ ಕಲಾವಿದರಿದೀರಿ, ರಗಡಿ ಶಾನೆ ಇದ್ದವ್ರದಿರಿ.
ಜ್ಞಾನಿ ಅದಾರೆ.
ಯಾವ ವಿಷಯ ಹೆಂಗ ಯಾವ ವಿಷಯ ಏನ ಅನ್ನೋದು ಗೊತ್ತಾಗತೈತಿ.
ಹೌದು, ಜ್ಞಾನಿಗಳು ಕಂಡು ಹಿಡಿತಾರೆ.
ಕೂತ್ ಕೇಳೋರ್ಕಿತ್ತನು ನಿತ್ತ ಅದೇನಂತಾರ, ನಿತ್ತ ಹಾಡೋರ್ಕಿತ್ತನು ಕೂತ್ ಕೇಳೋರು ಭಾಳ ಶಾಣೆ ಆತ.
ಆ ಜ್ಞಾನಿಗಳು ಅದಾರೆ.
ಅದಕ್ಕ ವೀರಭದ್ರಗೆ ಒಟ್ಟ ನೀ ಹೆಣ್ಣ ಮಣ್ಣ ಹತ್ತಿಲ್ಲ ಅಂದ್ಯಲ್ಲ, ಭೂಮಿ ಅಂದ್ರೆ ಹೆಣ್ಣ, ಜಡಿ ಬಡದ ಪರಮಾತ್ಮ ಭೂಮಿಗೆ.
ಹೌದು ಹೌದು, ಹೆಣ್ಣದ. ಹೌದು,
ಅವಾಗ ವೀರಭದ್ರ ಹುಟ್ಟಿ ಬಂದ, ನನ್ನ ಹೆಣ್ಣಿನ ಪಾಲ ಅವಂಗ ಹತ್ತೈತಿ ಅನಾನ್ಲಿ ಅವ ಹುಟ್ಟ್ಯಾನ.
ಹೆಚ್ಚದ ಹತ್ಯದ ಹುಟ್ಟಿ ಬರ್ಬೇಕಾಯ್ತು.
ಇದು ವೀರಭದ್ರನ ಸುದ್ದಿ ಆತ.
ಹಾ ಮತ್ತೆ ಗುರುವಿಂದ ಅಂತ ತಂದನ್ರಿ ಒಳಗೆ.
ಇನ್ನು ಒಳಗೆ ತಮ್ಮ ಸೂರ್ಯದೇವ ಜಗಕ್ಕೆ ಎಲ್ಲ ಬೆಳಕ ಕೊಡ್ತಾನ ತಾವ.
ಹೆಂಗ್ರಿ? ಹೌದು, ಹಾ ಅವನೇ ಬೆಳಕು ಕೊಡ ಮತ್ರಿ
ಸೂರ್ಯದೇವ ಜಗಕ್ಕೆಲ್ಲ ಬೆಳಕ ಕೊಡ್ತಾನೆ.
ಕೊಡ್ತಾನ.
ಹಂಗ ನಿಮ್ಮವ್ ಯಾರಿಗಿರ ಕೊಟ್ಟಾಳೇನು?
ಹಾ ಹೌದು
ಆ ನಮ್ಮ ಸೂರ್ಯದೇವನ ತಾಕತ್ ಅಂತದೈತಿ.
ಹೌದು, ದೊಡ್ಡದೈತ್ರಿ.
ಇಡೀ ಭಾರತ ಎಲ್ಲ ಅವನ ಬೆಳಕಿನಾಗ ಇರ್ತೈತಿ.
ಅವನು ಬೆಳಕಿನಾಗ ಇರ್ತೈತೆ.
ಹೊತ್ತ ಹೊಂಟ್ರ ಸೂರ್ಯ ದಿಕ್ಕಿಗೆ ಪೂಜೆ ಮಾಡ್ತಾರ.
ಹೌದು
ನಿಮ್ಮ ಸೂರ್ಯದೇವ ದೊಡ್ಡ ಅಂತ ಹೇಳ್ತೀಯ?
ಹೇಳ್ತಾನ್ರಿ.
ಹೇಳ್ತಾನೆ ಕೇಳ, ಎಲ್ಲಿ ಕಮ್ಮಿ ಆಗ್ಯಾನ ಸೂರ್ಯದೇವ.
ಹೋಗಲ್ಲ ಸಣ್ಣಗೆ.
ಇದು ಅಲ್ಲದ ಗಂಡ ಹಾಡೋರು ಮತ್ತೊಂದು ಮಾತ.
ಒಂದು ಕೇಳತಾನೋ. ಹೌದುವಾ.
ಏ ಸೂರ್ಯದೇವ ದೊಡ್ಡ ಒಂದೇ ನೆತ್ತ
ಎಂತ ಮಂದ್ಯಾಗ ಆ
ತಮ್ಮ ಜಗಕ್ಕ ಎಲ್ಲ ಬೆಳಕ ಕೊಡ್ತಾನಂತಿದಿ ನನಗ.
ನನಗ ಆ
ಅಂದ್ರ ಸೂರ್ಯದೇವನ ಬೆಳಸಿ ಹಾದಿ ಸ್ಟೇಜಿನ ಮ್ಯಾ ನಿತ್ತ ಸ್ಟೇಜಿನ ಮ್ಯಾಗ.
ಮ್ಯಾಗ ಏಜಿನ ಮ್ಯಾಗ ಆ
ಏ ಸೂರ್ಯದೇವ ದೊಡ್ಡವಲ್ಲ ಪಕ್ಕ ತಿಳಿಸಿ ಕೊಡತೆ.
ಕೇಳತೇನಿ. ಹೌದಲ್ಲ.
ತಮ್ಮ ಒಂದನೊಂದ ಟೈಮದೊಳಗ ಕೇಳೋ ನಮ್ಮ ತಾಯಿ ಶಾಂಡ್ಲ್ಯ ದೇವಿ ಇದ್ಳು.
ಆವಾಗ ಆಗಿನ ಘಳಿಗ್ಯಾಗ ಗಿಯಾಗ ಗಾಗಿಯಾಗ
ಶಾಂಡ್ಲ್ಯ ದೇವಿ ಗಂಡ ತಮ್ಮ ಹೆವಳಂಕಿ ಮುನಿ.
ಆಗ ಏನ್ ಮಾಡ್ತಾರಿ?
ಇವಂಗ ಕುಷ್ಠ ರೋಗ ಹತ್ಯೆ ತಪ್ಪ ಇವನ ಮೈಮ್ಯಾಗ.
ಮ್ಯಾಗ
ಇವಂಗ ಕಿವ ರಕ್ತ ಬಸಿಯತ್ತಿತ್ತು ಸಂದನ ಸಂಧೆ.
ಸಂಧ್ಯಾಗ
ಇವನು ಕೈಯ ಕಾಲ ಮಂಡ ಎದ್ದು ಕೇಳಿ ಕೆಮ್ಮ ಕೇಳೋ ಆವಾಗ.
ಆವಾಗ
ಏ ಎದ್ದ ಮುಂದಕ್ಕ ಹೋದೇನಂದ್ರ ನಡಿಯಲಾಕ
ಬರ್ತಿದ್ದಿಲ್ಲ. ಹೌದಲ್ಲ.
ಅಂತ ಟೈಮದೊಳಗ ದಗದ ಒಂದ
ಆಗಿತ್ತಾವಾಗ
ಒಬ್ಬಕಿ ವೇಷ ಸ್ತ್ರೀ ಹೆಣ್ಣ ಮಗಳ ಹಾದ ಹೋದ.
ಎದ್ದಾವಾಗ ಗಿಯಾಗ ಗಾಗಿಯಾಗ
ಗಂಡ ಇದು ಮನಗಿತ್ತ ಹೆಣ್ಣ ಮಗಳ
ಬಂದಿದ.
ವಾದ ಏನೈತವ?
ಇವನ ಮಗ್ಗಲ ಒಳಗಿಂದ ಹಾದ ಹೋದಳ ಹೆಣ್ಣ ಮಗಳ.
ಆಗ ಆ
ಆಕಿ ಶರೀರ ಒಳಗಿನ ಮಲ್ಲಿಗೆ ವಾಸ ಬಡತೋ ಇವನೇ.
ತಿತ್ತಾಗ ಆ
ತನ್ನ ಹೆಂಡತಿ ಶಾಂಡ್ಲ ದೇವಿಗೆ ಕರೆದ ಹೇಳ್ತಾನೋ ಕರೆದ ಹೇಳ್ತಾನೋ ಹಿಂಗ.
ಆವಾಗ ಹೇಳ್ತಾರ ಆವಾಗ ಆ
ಏ ಯಾವ ಕಿದ್ದಳ ಏನೋ ನನಗ ಒಟ್ಟ ಆಕಿನ ನೋಡಿ.
ಇಲ್ಲ.
ಹೌದು.
ಆಕಿ ಶರೀರದಿಂದ ಮಲ್ಲಿಗೆ ವಾಸ
ಬರ್ತಾಯ್ತು ನನಗೆ
ನನಗ ಒಂದ ಆಸೆ ಆಗೈತಿ ಅಂದ.
ಮಾಡೋ ಘಳಿಗ್ಯಾಗ ಗಿಯಾಗ ಗಾಗಿಯಾಗ
ಮಲ್ಲಿಗೆ ವಾಸ ಬರುವಂತ ಹೆಣ್ಣ ಮಗಳ ಮಂಚ
ಎತ್ತಾಳಾಗ. ಹೌದು.
ಆಕೆ ಮಂಚಕ್ಕೆ ಹೋಗಂಗ ಇಚ್ಛ ಆಗೈತಿ ಅಂದು ಆವಾಗ ತನ್ನ ಹೆಂಡತಿ ಶಾಂಡ್ಲ್ಯ ದೇವಿ ಕರೆದ ಹೇಳ್ಯಾನೋ.
ಆವಾಗ ಆವಾಗ
ಸಾಯುಕ್ಕಿತ್ತ ಮೊದಲ ಇದನ್ನೊಂದು ಇಚ್ಛ ಪೂರ್ಣ ಮಾಡಿ ನನಗ ಪೂರ್ಣ ಮಾಡೀಗ.
ಪುರಶನಾಗ ಪುರಶನಾಗ
ಏ ಎಷ್ಟ ಕೇಳಿದ ಶಾಂಡ್ಲ್ಯಾದೇವಿ ವಿಚಾರ ಮಾತ್ರ
ಆಡತಾಳು.
ಏನಂತ ಮಾಡ್ತಾಳ?
ಒಂದ ಬಿದಿರಿನ ಬುಟ್ಟಿ ಮಾಡಿ ಇಟ್ಲ ಕೇಳಿ.
ಆವಾಗ
ಆ ಬುಟ್ಟಿ ಒಳಗ ಗಂಡನ ಮಾತ್ರ ಕುಣಸ್ಯಾಳ.
ಆವಾಗ ಗಿಯಾಗ ಗಾಗಿಯಾಗ
ಗಂಡನ ಕುಣಸಿಕೊಂಡ ನಡಿಯತಾಳ ಅಡವಿ.
ಒಳಗ
ಹೌದು.
ಏಕೆ ಕುಣಸ್ಕೊಂಡ ಮಾತ್ರ ಹೋಗುವಂತ ಟಾಯಮದೊಳಗ ತಮ್ಮ ಅಡಿವ್ಯಾಗ ಒಂದ ದೊಡ್ಡ ಗಿಡ ಇತ್ತು.
ಒಳಗ ಆವಾಗ
ಆ ಗಿಡದಾಗ ಒಬ್ಬ ಋಷಿ ತಪ ಮಾಡ್ತಿದ್ದೋ, ತಪ ಮಾಡ್ತಿದ್ದೋ ಆಗ ಸಾವಕಾಶ.
ಮಾಡ್ತಿದ ಆವಾಗ ಮಾಡ್ತಿದ ಆವಾಗ
ಏ ಮಂಡ ಕಾಲಿನ ಗಂಡ ಇದು ಸುಮ್ಮ ಕುಂಡ್ರಿಲ್ಲ ಬುಟ್ಟಿ.
ಒಳಗ.
ಏನ್ ಮಾಡ್ತಿದ್ದ?
ಹೌದಲ್ಲ,
ಏ ಒದ್ದಾಡ್ಲಾಕ ಚಾಲೋ ಮಾಡಿತ ಬುಟ್ಟಿ.
ಹೊಟ್ಟಿಯ ಒಳಗ
ಅವ ಒದ್ದಾಡುಗುಡದ ಕಾಲ ಬಡದು ಮಾಂಡವ
ಜಿಗ ಗಿಯಾಗ ಗಾಗಿಯಾಗ
ಮಾಂಡವ ಋಷಿ ನೆತ್ತಿಗೆ ಬಡದ್ರ ಕಣ್ಣ ತೆರೆದ ನಿತ್ತು.
ಆಗ
ನೋಡಿ.
ಮತ್ತೇನಾಯ್ತವ?
ಎಷ್ಟೋ ವರ್ಷ ತಪ ಮಾಡ್ಲಕತ್ತೇನಿ ಅಡವಿಯ ಒಳಗ,
ಒಳಗ ಆ
ನನ್ನ ನೆತ್ತಿಗೆ ಒದ್ದ ತಪ ಮಾಡ್ಯಾನಂದ್ರ ಇನ್ ಮ್ಯಾಗ
ಆಗ ಆ
ಸೂರ್ಯ ಹುಟ್ಟದ್ರೊಳಗ ಅವನ ಪ್ರಾಣ ಹೋಗ್ಲಿ
ಅಂದಾಗ ಅಂದಾಗ
ಹೋಗ್ಲಿ ಅಂದಾಗ.
ಆ
ಏ ಎಷ್ಟ ಕೇಳಿದ ಶಾಂಡ್ಲಾದೇವಿ ವಿಚಾರ ಮಾತ್ರ
ಮಾಡಿದ.
ತಾಳು. ಏನಂತ ತಂಗಿ?
ನನಗ ತಿಳಿದ ತ್ಯವ್ವ ನಾನು ಕಾಣ್ತನ ನಿಮ್ಮ ನೆದರ.
ಅಂದಾಗ
ಅದಕ್ಕ ಇಚ್ಚಿ ಕಡೆ ಮೈಕಕ್ಕ ಬಂದ ನಿತ್ತದಿ.
ನಿಂತೇನೋ ಈಗ ಗಿಯಾಗ ಗಾಗಿಯಾಗ
ಸೂರ್ಯದೇವ ಉದಿಯಾದ್ರ ಗಂಡನ ಪ್ರಾಣ
ಹೋಗತೀತು.
ಹೌದು.
ಅದಕ್ಕ ಸೂರ್ಯದೇವಗ ಆಣಿ ಇಟ್ಟಳ ಕೇಳ್ರಿ ಆವಾಗ.
ಆವಾಗ ಆ
ನೀನು ಉದಿಯಾದ್ರ ನನ್ನ ಗಂಡನ ಪ್ರಾಣ ಹೋಗದ
ಸಾಯ್ತಾನಂದಾಗ ಆ
ನಿನಗ ಆಣಿ ಆದಿತ್ತ ಸೂರ್ಯದೇವ ಬರ್ಬ್ಯಾಡೋ ಹೊರಗ, ಒಟ್ಟ ಬರ್ಬ್ಯಾಡೋ ಹೊರಗ.
ಬರಬ್ಯಾಡ ಹೊರಗ, ಕೇಳ ಬರಬ್ಯಾಡ ಹೊರಗ. ಆ
ಏ ಸೂರ್ಯದೇವ ದೊಡ್ಡವಿದ್ರ ಆನೆ ಹಾಕ್ರು ಬರ್ಬೇಕೇತ್ತು.
ಯಾಕ ಆಗ್ಲಿಲ್ಲ ಅವನಿಗೆ.
ಅವ ಹೆಂಗ್ ಬರ್ತಾನ?
ತಮ್ಮ ಸೂರ್ಯ ಭಾಳ ದೊಡ್ಡವ.
ಹೇಳ್ರಿ.
ಹಾ, ಸೂರ್ಯ ಬಾಳ ದೊಡ್ಡ.
ಅವ ಸೂರ್ಯ, ಇವ ಹಿರಿಯ.
ಹಾ
ಚಲೋ ಬಂದಾನ ಏರಿಯಾ.
ಏನ್ ಹಚ್ಚೇದ್ಯೋ ನಿನ್ನ ಕುರು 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 ಯಾವಾರ ಸೋಮ ಇರ್ಲತ್ ಬಿಡಂಡ್ಲಿ ಹಚ್ಚೇದ್ಯನ 8ರ ದಾರನಿ.
ಹಾ ಹಾ ಬಂದಾನ 8ರ ದಾಣಿಗೆ ಬಂದಾನ್ರಿ.
ನಿಮ್ಮ ಸೀರಿಗೆ ಬೆಂಕಿ ಹಚ್ಕೋರಿ.
ಹಾ
ನಿನಗೆ ಹಿರಿಯಾರಿ ಏನು ಕೇಳ್ಯಾರ ಅನ್ನೋದು ಲಕ್ಷ್ಯ ಐತೆ ನಮ್ಮ ಮೊದಲು.
ಆ ಜ್ಞಾನ ಇಲ್ರಿ ಅವನಿಗೆ, ಬಿಟ್ಟಾನ.
ಅವ್ರೊಂದು ಮಾತು ಹೇಳ್ಯಾರ, ಮಾತಿನಾಗ ಮಾತು ಪೇಚಿನಾಗ ಇಟ್ಟಾರ ಅವ್ರು.
ಗೊತ್ತಾಗಿಲ್ಲ ಅವನಿಗೆ.
ನೋಡಪ್ಪ, ವಿದ್ಯಾ ಎಲ್ಲಾರು ಸೀರೆ ಉಟ್ಟಾರ ತೇಳಿ ಲೇಖಿ ಕೊಡ್ತಾಳ.
ಹೇಳ್ರಿ. ಹೌದು.
ಏನೋ ಎಷ್ಟೋ ಮಂದಿ ಸೀರೆ ಉಟ್ಟಾರತ್ತ ಲೇಖಿ ಕೊಡ್ಲಾಕ ಹತ್ಯಾಳ.
ಹೌದು. ಹೌದು, ಕುಳ್ಳಕತ್ತಾರೆ.
ಹಂಗ ನಮ್ಮ ಗಣಸರ ಕೈಯಾಗ ಹೆಂಗಸರು ಯಾರೇ ದೋತ್ರ ಪ್ಯಾಂಟ್ ಅಂಗಿ ಉಟ್ಟಿದ್ರಂದ್ರ ನೀನು ಒಂದ್ ಜರ ಆಕಿ ನಮ್ಮ ಅಂದ್ರ ಜರಾನ ಆಕಿ ಮಾತಿಗೆ ಮಾತು ಕೊಟ್ಟು ವರಸಾಕಿನ ಕಮ್ಮಿ ಮಾಡಿ ಹೇಳೋ ಮೌಲ ಅಂತ ಹೇಳ್ಯಾರ ಅವ್ರು.
ಹೌದು. ಹಾ ಹೌದು. ಲೇಖಿ ಹೇಳ್ಯಾರ, ಅದು ಗೊತ್ತಿಲ್ಲ ಅವನಿಗೆ ಹೇಳಿದ್ದು.
ಇವ ಏನು ಹೇಳ್ತಾನೆ ತಂಗಿ?
ಇವ್ ಸುದ್ದಿ ಬೇರೆ, ನಿಮ್ಮ ಸೀರೆ ಬೆಂಕಿ ಹಚ್ಕೋರಿ.
ಹಾ, ಮಧ್ಯಾಹ್ನ ಬಿಸಿಲಾಗತ್ರಿ.
ಮತ್ತೆ ಇವನು ದೋತ್ರಕ್ಕೆ ಬೆಂಕಿ ಹಚ್ಚಿ ಸುಟ್ಟು ಬಿಡ್ರಿ ಇಲ್ಲೇ ಹೋಲಿ.
ಹಾ, ಬರಬರ ಹಾಕದ ಅಲ್ಲದು ಹಂಗ ಅವ ಸುಟ್ಟಾನಂದ್ರೆ ನೀವು ಸುಡಬೇಡ್ರಿ.
ತಮ್ಮ ಹಂಗೇನಿರಂಗಿಲ್ಲ. ಯಾಕಂದ್ರೆ ನೋಡು, ನಾಯಿ ಮನುಷ್ಯಾಗ ಕಚ್ಚತೈತಿ, ಹೊಳ್ಳಿ ಮನುಷ್ಯ ನಾಯಿ ಕಚ್ಚಲಾಕ ಬರ್ತೈತೇನ?
ಹೇಳ್ರಿ. ಖರೆ ಹಳ್ಳಿ ಹೇ ಆಗುದಿಲ್ಲ, ನಾಯಿ ಆಗಬೇಡ.
ಇಲ್ಲ. ಅದಕ್ಕೆ ನಾಯಿ ಆಗ ಬೇಡ, ನಾಯಿ ಬಾಲ್ ಆಗತ್ತನ ಸುಮ್ಮ.
ಖರೆ ಬಾಲಾಗು, ಬಾಲಾದ್ರ ಅದು ಏನ.
ಹಾ ತಮ್ಮ ಏನು ಹೇಳತ್ಯಾರು?
ಹಾ ಮತ್ರಿ
ಸೂರ್ಯದೇವ ದೊಡ್ಡವ ದೊಡ್ಡವತ್ತ ನೀ ಹೇಳ್ತಿ, ಆದ್ರೆ ನಿನ್ನ ಸೂರ್ಯದೇವ ಪತಿವ್ರತ ಧರ್ಮದ ಶಾಂಡ್ಲ್ಯಾದೇವಿ ಕೈಯಾಗ ಸಿಕ್ಕ ಆನೆ ಹಾಕಿರ ಒಂದ ಪೆಟ್ಟಿಗೆ ಗಪ್ಪು ಕೂತಾನ.
ದೊಡ್ಡವ ಅಂತ ಹೇಳ್ತಾನ, ಹೇಳ್ತಾನ. ಎಂದೂ ದೊಡ್ಡವಲ್ಲ. ಸಿಕ್ಕು. ಹೌದು, ಹೊರಗೆ ಬರೋದಾಗಿಲ್ಲ ಅವನಿಗೆ.
ಏ ಅದ್ಯಾಕಾದಿತ್ತ?
ಬರ್ತೀನಿ ಹೊರಗನಬೇಕು.
ಹೆಂಗಸ್ರ ಆನಿ ಇಟ್ರ ನಾ ಒಳಗ್ ಕುಂಡ್ರಾವ ಅಲ್ಲ, ನಾ ಬರ್ತನ ಹೊರಗತ್ತ ಕೈಯಾಗ ಗಂಡಗಚ್ಚಿ ಹಾಕಿ ಜಿಗದ ಹೊರಗೆ ಬರ್ಬೇಕಾಗಿತ್ತಲ್ಲ, ಬರ್ಲಾಕ ಬರಂಗೇ ಇಲ್ಲ.
ಹಾ ಹಾ ಎದ್ದು ಬರಬೇಕು. ಆಗುದಿಲ್ಲ, ಹಂಗೆ ಬರ್ತಾನ. ಕೀಲಿನೇ ಬಿದ್ದದ್ದು ಎಲ್ಲಿ ಬರ್ತಾನ ಮಗಾವ?
33 ಕೋಟಿ ದೇವಾನು ದೇವತ್ಯಾರ ಯಾವಾಗ ಬಂದಕಿ ಶಾಂಡ್ಲೇದೇವಿ ಪಾದಕ್ಕೆ ಬಿದ್ದಾರ ನೋಡ, ಯಾವಾಗ ಆಕಿ ಪಾದಕ್ಕೆ ಶರಣಾದ್ರು ಅವಾಗ ಹೊಳ್ಳಿ ಆಣಿ ತಕ್ಕೊಂಡಾಳ.
ಹೌದು. ಶರಣಾಗ್ಯಾರ ಶರಣಾಗ್ಯಾರ. ಹೌದು. ಅವಾಗ ತಾಯಿ ತಕೊಂಡಾಳ ಹಾಕಿದಂತ ಆಣಿ.
ಮತ್ತ ಅವಾಗ ಎಲ್ಲಿ ಹೋಗಿದ್ರಿಪ್ಪ ನೀವು ಬ್ರಹ್ಮ ವಿಷ್ಣು ಮಹೇಶ್ವರ ಪರಮಾತ್ಮ?
ಹೌದು ಹೌದು.
ಹೊಳಿದಂಡ ಕಬ್ಬು ಕೊಡ್ಲಿಕ್ಕೆ ಹೋಗಿದ್ರೆ ಕಬ್ಬ
ಏ ತೊಗರಿ ಕೊಯ್ಲಕ್ ಹೋಗ್ಯಾನ ನಾವು.
ತೊಗರಿ ಸೀಸನ್ ಬರ್ತದ ಈಗ.
ತೊಗರಿ ಕೊಯ್ಲಕ್ ಹೋಗಿದ್ದ?
ಬತ್ರಲ್ಲ ಸೀಜನ ತೊಗರಿದೆ.
ಇಲ್ಲ, ಹಂಗಿಲ್ಲದು.
ಹೆಂಗ?
ಅದು ಹೆಂಗ್ರಿ?
ಈ ಕಡೆ ಹೆಚ್ಚ ಹೊಳಿ ಐತ್ಲೆ, ಈ ಕಡೆ ಸೈಡ್ ಕಬ್ಬು ಭಾಳ ಇರ್ತತಿ, ಕಬ್ಬ ಕಡ್ಲೆ ಕಳ್ಸೋನು.
ಕಬ್ಬು ಭಾಳ ಕಬ್ಬ.
ಅದಕ್ಕೆ ತಮ್ಮ ಇಲ್ಲಿ ನಿನ್ನ ಸೂರ್ಯದೇವ ಕಮ್ಮಿ ಆದ.
ಹೌದು ಹೌದು, ಕಮ್ಮ ಏನ್ರಿ?
ಹೌದು.
ಹೆಣ್ಮಕ್ಳ ಕೈಯಾಗ ಸಿಕ್ಕ ಒಳಗ್ ಕುಂಡ್ರ ಅಂದ್ರೆ ದೊಡ್ಡ ಅವತಾರನ?
ಆಗೋದಿಲ್ಲ.
ಇಲ್ಲ.
ಆಗೋದಿಲ್ಲ. ಹಂಗೆ ಹಂಗ ಹಾಕದ?
ಒಂದ ಪೇಟಿ ಗಪ್ಪ ಕೂತದಿ.
ಹಾ, ಒಳಗೆ ಕೂತಾನೆ, ಹೊರಗೆ ಬರೋ ತಾಕತ್ತಾಗಿಲ್ಲ.
ಅದ್ಯಾಕಾದಿತ್ತ ಬರ್ತಾನ ಅಂತ ಬರ್ಬೇಕು.
ಬಂದ್ರಿ ಒಂದು ದಂಡ ಹಾಕ್ತಿತ್ತಾನ.
ಅದು ಅವನ ಪವಾಡ ಐತಿ ಹಂಗ.
ಪವಾರಿ ಹಂಗದ.
ಅವ್ರವ್ರ ಭಕ್ತಿ,
ಶಕ್ತಿ.
ಹಾ.
ಅವರಲ್ಲಿರುವಂಥ ವ್ಯಕ್ತಿ, ಅವರಲ್ಲಿರುವಂಥ ಭಕ್ತಿ.
ಹಾ, ಭಕ್ತಿ.
ಆ ಹೆಣ್ಮಗಳ ಭಕ್ತಿಗೆ, ಆ ಹೆಣ್ಮಗಳ ಧರ್ಮಕ್ಕ ಮೆಚ್ಚಿ ನಿನ್ನ ಸೂರ್ಯದೇವ ಒಳಗ ಕೂತಾನ.
ಹಾ, ಧರ್ಮಕ್ಕ ಹೌದು, ಹೊರಗೆ ಬಂದಿಲ್ಲ.
ಆಕಿ ಹೊರಗ ಆನಿ ಹೊರಗೆ ತಕ್ಕೊಳ್ತಕ್ಕ ಅವ ಬಂದಿಲ್ಲ.
ಬಂದಿಲ್ಲ, ಬಂದಿಲ್ಲ.
ಅಲ್ಲೇ ಕೂತಾನ.
ನಾ ದೊಡ್ಡವ ನಾ ದೊಡ್ಡವ ಅಂತ ಹೇಳ್ತಿ.
ಎಲ್ಲಿ ಹೋಯ್ತು ನಿನ್ನ ಬೆಳಕ?
ನೀ ದೊಡ್ಡವ ಇದ್ರ ಅದಕ್ಕೆ ನಿನಗೊಂದು ಮಾತು ಕೇಳ್ತನ.
ಏನ್ ಕೇಳ್ಬೇಕತ್ತೀರಿ?
ಅದಕ್ಕೆ ಇಲ್ಲಿ ದೈವದವ್ರು ಅದಿರಿ, ಶಾಣ್ಯರದಿರಿ.
ಹೌದು ಹೇಳ್ರಿ.
ಸೂರ್ಯದೇವ ಶಾಂಡ್ಲ್ಯಾದೇವಿ ಇದ್ದಕ್ಕೆ ಆನಿ ಹಾಕಿದ ಬಳಕ ಎಷ್ಟು ದಿವಸ ಸೂರ್ಯದೇವ ಒಳಗಿದ್ದ?
ಹೌದು. ಹೌದು. ಹೌದು.
ವಿಷಯ ಕೇಳೋದು ಹೌದಲ್ಲ.
ಏನ 3 ನಿಮಿಷ ಇದ್ದು, 3 ತಾಸಿದ್ದು, ಏನ 3 ದಿವಸ ಇದ್ದು, 3 ಗಳಿಗಿದ್ದು.
ಹೌದು. ಏನು 3 ದಿನ, 8 ದಿನ, 8 ದಿನ ಒಳಗಿದ್ದ.
ಶಾಂಡ್ಲ್ಯಾದೇವಿ ಕೈಯಾಗ ಸಿಕ್ಕ ನಿಮ್ಮ ಸೂರ್ಯದೇವ ಎಷ್ಟು ದಿವಸ ಒಳಗ್ ಕೂತಿದ್ದ?
ಹಾ, ಹೌದು, ಅಲ್ಲೇ ಕೇಳಿ ನಿಂತು.
ಇದು ನಿನಗೆ ಪ್ರಶ್ನೆ ಎಲ್ಲಿದೆ ಅಲ್ಲಿ ಕೇಳ್ಕೊ, ಉತ್ತರ ಬಿಡುಗಡೆ ಆಗಬೇಕು.
ಹಾ ಹಾ, ಆಗಬೇಕು.
ಇದು ಸೂರ್ಯದೇವನ ವ್ಯವಹಾರ ಆತು.
ಹಾ, ಇದು ಮುಗಿತ್ರಿ, ಮುಗೀತು, ಇವಂದು ಮುಗೀತು.
ವೀರಭದ್ರನ ಮುಗಿತ. ಈಗ ನಿಮ್ಮ ಸೀರೆಗೆ ಬೆಂಕಿ ಹಚ್ಕೋರಿಲ್ಲ ನಾವು.
ಇನ್ನ ಗುರು. ಹಾ, ಶೀರಿಗೆ ಒಂದು ಅದೊಂದು ಹೊಕ್ಕದನ.
ಸೀರೆಗೆ ಏನು ಬೆಂಕಿ ಹಚ್ತೀಯೋ ನನ್ನ ತಂಗಳ ತುಕಡಿ, ನನ್ನ ಕಾಲಾಗಿನ ಕರ.
ಹಾ ಹಾ ಹಾ, ಶೀರಿ
ಕ್ವಾಣಗಾರ
ನಿಮ್ಮ ಅಪ್ಪ ಎಲ್ಲಿ ಸೀರೆ ಉಟ್ಟಾನ ಹೇಳ್ತಾನೆ ಕೇಳ.
ಹೇಳ್ರಿ.
ಹೇಳಿವ
ಸೀರೆಗೆ ಬೆಂಕಿ ಹಚ್ಲಕ್ಕ ನೀನಿತ್ತದಿ, ಆ ಸೀರೆ ಬೇಕತ್ ಹುಟ್ಟವ್ರು ಭಾಳ ಮಂದಿ ಅವ್ರ.
ಖರೇ ಹೇಳು, ಶೀರೇನ್ ಪೀರಿಯ ಹೋಗ್ಲಿ.
ಲೇಕಿ ಲೇಕಿ ತಗೋ ಲೇಕಿ. ಸೀರೆಗೆ ಹೋದ ಬೆಂಕಿ ಹಚ್ಚಾರಿ ಅಂತ ನನಗ
ಹೇಳದೀದಿ.
ಹೌದು ಸರ್.
ಹೌದವ್ವ.
ಎಂದ ನಿನಗ ಸೀರೆ ಉಡಿಸಿ ಬೆಂಕಿ ಹಸ್ತೀವೋ ನಿನಗ.
ನಿನಗ
ತಮ್ಮ ಸುಳ್ಳ ಬಡಾಯಿ ಯಾಕ ಮಾಡ್ತೀನಿ ನಿತ್ತ?
ನಿತ್ತ ಮಂದ್ಯಾಗ
ಸೀರೆಗೆ ಬೆಂಕಿ ಹಚ್ಚವ್ ಯಾಕ ಸೀರೆ ಒಟ್ಟ್ಯಪ್ಪ ನೀನು ಒಟ್ಟ್ಯಾವಾಗ?
ಹೊಟ್ಟೆ ಆವಾಗ ಹೊಟ್ಟೆ ಬಾಯಾಗ
ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ
ಸೇರಿ ಓಟ
ಹೌದು.
ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳೆ ಕಾನ ಕಾನ ಉತ್ತತಿ ಆಟ ಹೂಡಿ.
ಆವಾಗ ನೆತ್ತು ಆವಾಗ ಆಗಿಯಾಗ ಗಾಗಿಯಾಗ
ಸೀರೆಗೆ ಬೆಂಕಿ ಹಸ್ತಿ ಕರೆ ಸೀರೆ ನೋಡಿ ಭಸ್ಮ.
ಹೊಟ್ಟೆನೇನು ಯಾಕೆ ಕೊಡ್ಬೇಕಾಯ್ತು?
ಅದೇ ಸೀರೆ ನೋಡಿ ಭಸ್ಮಾಸುರ ಸುಟ್ಟಕೊಂಡು ಹಿಂಗ. ಎನ್ನ ಸೀರೆ ಉಟ್ಟವ್ರ ಲಿಷ್ಟ ತಗದ ಕೊಡ್ತೀನೋ ನಿನಗ.
ಕೊಡ್ತೇನೋ ನಿನಗ
ನಿಮ್ಮ ಭೀಮ ಸಹಿತ ಸೀರೆ ಉಟ್ಟ ದ್ವಾಪಾರ್ ಕೇಳೋ ದ್ವಾಪಾರ್ ಯುಗದಾಗ.
ನೆತ್ತು ಬಿಗದಾಗ ದಾಬಾರ್ ಬಿಗದಾಗ ಆ
ಏ ಸೀರೆ ಉಟ್ಟ ಭೀಮಸೈನ ಗರಡಿ ಮನ್ಯಾಗ
ಹೋಗೇನೆ.
ಹೋಗೇನೆ ಅಂತ.
ಹರಿ
ಹೌದಲ್ಲ,
ತಮ್ಮ
ಹೇಳ್ರಿ.
ಏನಾಯ್ತು?
ಸೀರೆಗೆ ಬೆಂಕಿ ಹಚ್ಕೋತ ಹೇಳ್ತೀಯ, ಸೀರೆ ನೋಡಿ, ಬರೀ ಸೀರೆ ನೋಡಿ
ಹಾ ಬರೀ
ಏನಾಯ್ತು?
ತಾನ ತಲೆ ಮೇಲೆ ತಾ ಕೈ ಇಟ್ಕೊಂಡು ತಾನ ಬೆಂಕಿ ಹಚ್ಕೊಂಡು ಸತ್ತೈತಿ ನೋಡದ.
ಖರೆ ಅದ.
ಏ ಸುಟ್ಕೊಂಡು ಸಾತ್ತಲ್ಲ.
ಯಾವುದು ಇದ ಮಸಬಿನಾಳ ಭಸ್ಮಾಸುರ.
ಯಾವುದೋ ಭಸ್ಮಾಸುರ ಅದು.
ಚಲೋ ಬಂದನ ಬಸಮಾಸೂರು.
ಅವು ಹೆಂಗಾಗೈತಿ
ಹಾ
ಹೆಂಗ್ರಿ?
ನಮ್ಮ ಮೌಲಕಕ್ಕ ಮಾಡೋದಾಗದ, ಇವನಂತವು ಸಾಲಿಗೆ ಹೋಗ್ತಿದ್ದ ತಮ್ಮ, ಸಾಲಿಗೆ ಹೋಗ್ತಿದ್ದ ಕರೆ ಇವನೊಂದು ಚಟ ಸುಮಾರಿತ್ತು.
ಹೆಂಗವ? ಸಾಲಿಗೆ ಹೋಗ್ತಿದ್ರಿ?
ಏನಿತ್ತು?
ಏನಿತ್ರಿ ಚಟ ಸುಮಾರ?
ಮುಂದಿನ ಬ್ಯಾಂಚಿನ ಮೇಲೆ ಇವನ ಕುಣಿಸಿದ್ರು.
ಮೌಲ ಕೂತಿದ್ರಲ್ಲ.
ಮಾಸ್ತರ ಸಾಲಿ ಬೋರ್ಡ್ ಮ್ಯಾಗ ಅಭ್ಯಾಸ ಬಿಡಿಸ್ತಿದ್ದ.
ಹೌದ್ಯವ?
ಇವನು ಚಟ ಒಂದು ಸುಮಾರಿತ್ರಿ.
ಹಾ, ಚಟ ಸುಮಾರು ಇತ್ರಿ.
ಮುಂದಿನ ಬ್ಯಾಂಚಿನ ಮೇಲೆ ಕೂತಿದ್ಲ, ಮಾಸ್ತರ್ ಅಭ್ಯಾಸ ಹೇಳ್ತಿದ್ದ, ಮುಂದಿನ ಬ್ಯಾಂಚಿನ ಮೇಲೆ ಕೂತಿದ್ದ.
ಮೌಲ ಕೂತಿದ್ರಲ್ಲ. ಹಾ ಹಾ,
ಇವ ಏನ್ ಮಾಡ್ತಿದ್ದ?
ಇವಂದು ಅಭ್ಯಾಸ ಮಾಡೋದು ಕಮ್ಮಿ ಇತ್ತು.
ಏನ್ ಚ ಇತ್ರಿ?
ಏನು
ಇವಂದು ಸುಂಬಳ ತಿನ್ನೋ ಚಟ ಇತ್ತು ಒಂದ್ ಜರ,
ತಗೋ.
ಉಪ್ಪಿಟ್ಟು ತಿಂದಾಗ ಸುಂಬಳ ತಿನ್ನೋ ಮೌಲ ಇವು.
ಹಾ
ಸುಂಬಳ ತಿನ್ನೋ ಚಟ ಇತ್ತು.
ಆವಾಗ
ಮಾಸ್ತರ್ ಅಂದ, ತಮ್ಮ ತಿನ್ಬ್ಯಾಡು, ನೀನು ನೋಡಿ ಮತ್ತೊಂದು ಹುಡುಗರು ಕಲಿತಾವ, ತಿನ್ಬ್ಯಾಡ
ಏನಂತ? ತಿನ್ಬ್ಯಾಡ ಹೋತಮ್ಮ
ಹೌದು,
ಮೌಲ, ತಿನ್ಬ್ಯಾಡು.
ಅಂದ್ರೆ ಇವ ಕೇಳಿಲ್ಲ. ಮಾಸ್ತರ್ ಸಿಟ್ಟಿಗೆ ಎರಡು ಪೋಕ ತಗೊಂಡ ಬಡ್ದ.
ಎರಡು ಬಡದಾಗ ಏನಾಯ್ತವ
ಎರಡು ಬಡದ.
ಬ್ಯಾಂಚಿನ ಮೇಲೆ ಎದ್ದು ನಿಂತೀವಿ ಸಿಟ್ಟಿಗೇರಿ.
ಮೌಲ?
ಏನಂತ ಮೌನ ಎದ್ದು ನಿಂತು?
ಮೌಲ ಕಾಕ ಬ್ಯಾಂಚಿನ ಮೇಲೆ ಎದ್ದು ನಿಂತು ಹೇಳ್ತಾನ, ಏನು ಇವ್ ಮಾಸ್ತರ ತಾನು ತಿನ್ನುವಲ್ಲ, ತಿನ್ನೋರಿಗೆ ತಿನ್ನುಗುಡುವಲ್ಲ
ಹೌದು, ಏನಂತ? ಹಾ, ಇವ್ ಮೌಲನ್ ತೆಗೆದು ಹಿಂಗ್ರಿ ಸುಂಬಳ ತಿನ್ನೋ ಚಟ ಹೆಂಗ್ರಿ?
ಅಂದ್ರೆ ಹೆಂಗ? ಅದ ತಿನ್ನಿ ಖರೆ ಜರ ಬಿರುಸಾತತಿ, ಬ್ಯಾಡ ಹೆಣ್ಮಕ್ಳದಾರು.
ಬ್ಯಾಡ್ರಿ ಬ್ಯಾಡ್ರಿ. ಆಹಾ
ಹೌದೌದು,
ಅದಕ್ಕೆ ಮೊದಲ ಕಮಿಟಿ ಅವ್ರು ಹೇಳ್ಯಾರ, ತಂಗಿ
ಹಾ
ಕಾಯಿ ಮಾಡ್ರಿ.
ಒಂದ್ ಜರಾನ ಬಿರುಸು ಮಾತಾಡಬೇಡ್ರಿ ಅಂತ ಹೇಳ್ಯಾರ.
ಆಹಾ ಅದಕ್ಕೆ ಕಾಯ್ಬೇಕಾಗಿದೆ ಅವನಿಗೆ.
ಇವನು ಜರ ಡಿಲ ಬಿಟ್ಟು ನೋಡ್ರಿ, ಇವನು ಮಣ್ಣು ಕುಡ್ಲಿಕ್ಕ ಕೇಳು ಮತ್ತೆ ಹೊತ್ತು ಮುಣಗು ಕುಡ್ದ ಸೋಮ ನಮ್ಮ ತಾಯಿ ಬಳಗದವ್ರದಾರು ಹಿರಿಯರದಾರ ಅಂತ ಹೇಳಿ ಜರ ಜಗ್ಗಿಡೈತೀವಿ ಇಷ್ಟ.
ಆಹಾ ಮಧ್ಯಾಹ್ನ ಬಿಸಿಲಾಗೆ. ಹಾ ಹಾ ಒಂದ್ ಜಗ್ಗಿ ಹಿಡ್ರಿ, ಜಗ್ಗಿ ಹಿಡ್ರಿ.
ಹೌದವ.
ಅದಕ್ಕೆ ಈಗೇನು ಹೇಳಕತ್ಯಾರು, ಯಾವ ನಿಮ್ಮ ಭೀಮಸೈನ ಭೀಮ ಸಹಿತ ಸೀರೆ ಉಟ್ಟ ಹೋದ ಗರಡಿ ಮನ್ಯಾಗ.
ಅದು ಮತ್ತೇನು ಹೇಳ್ತಾನ್ರಿ? ಅದು ಹೌದು, ಸೀರೆ ಉಟ್ಟು ಹೋಗ್ಯಾನಲ್ರಿ ಗಾಡಿ ನಿಮ್ಮ.
ಸೀರೆಗೆ ಬೆಂಕಿ ಹಸ್ತನತ್ತ ನೀ ಹೇಳ್ತಿ, ಸೀರೆಗೆ ಬೆಂಕಿ ಹಚ್ಕೋತ ಹೇಳವ.
ಯಾಕೆ ಕೊಟ್ರಿ? ಹೌದು.
ಸೀರೆ ಯಾಕೆ ಕೊಡ್ತಿದ್ಯೋ ಸೀರೆಗಿನ ಸೂರ?
ಏ ಎಲ್ಲಿದೋ ಏ ಬಳಗ.
ಬಿಡ್ಬೇಕಿಲ್ಲ ಸೀರೆ, ಸೀರೆ ಬಿಡ್ಬೇಕಲ್ಲ.
ಹಾ ಸೀರೆ
ಸೀರೆಗೊಮ್ಮೆ ಬೆಂಕಿ ಹಚ್ಚಲಕ್ಕ ನಿಂತ್ರಿ ಅಂದ್ರೆ ಸೀರೆ ಬ್ಯಾಡತ್ತ ಬಿಡ್ಬೇಕಪ್ಪ.
ಏ ಬಿಡ್ಬೇಕ್ರಲ್ಲ.
ಅದ ಸೀರೆ ಸಂಬಂಧ 4 ಮಂದಿ ಹಿರಿಯರನ್ನ ಕರ್ಕೊಂಡು ಸೀರೆ ಹುಡುಕ್ಯಾಡ್ಲಕ್ಕ ಬಂದ ನೀವು ಮಗ ನನ್ನ ಮನಿಗೆ.
ಏನ್ ಮಾಡ್ಯಾರಿ? ಏ ಬಂದಾರ ಬಂದಾರಲ್ಲ ಮೌಲ.
ಅದು ಹೆಂಗ?
ಹೆಂಗ್ ತಂಗಿ?
ಸ್ವಂತ ಗಾಡಿನೂ ಅಲ್ಲ, ಮತ್ತೊಬ್ರದ ಬಾಡಿಗೆ ಕ್ಲೋಸರ್,
ಇಲ್ಲ. ಹಾ, ಬಾಡಿಗೆ ಕೊರದೋಲ್ ತಗೊಂಡು ಬಂದಾನ.
ಬಾಡಿಗೆ ಗಾಡಿ ಮಾಡ್ಕೊಂಡು ಬಂದ ನೀವ.
ಬಂದಾನ್ರಲ್ಲ.
ಅದು ಏನು ತಮ್ಮ, 4 ಮಂದಿ ಹಿರಿಯರನ್ನ ಕರ್ಕೊಂಡು ಇದ ಸೀರಿಗೆ ಮತ್ತೆ ಮತ್ತೊಂದಲ್ಲ ಮಗದೊಂದಲ್ಲ,
ಏನಂತ್ರಿ? ಇದೇ ಶೀರಿಗಿರ್ಲ.
ಇದೇ ಸೀರೆಗೆ.
ಏನು ಅಲ್ಲ.
ಇದ ಸೀರೆ ಹುಡುಕ್ಯಾಡ್ಕೋತ ಬಂದ
ಹಾ,
ಹೌದು
ನನಗೆ ಸೀರೆ ಬೇಕತ್ತಳ, ಸೀರೆ ತಗೊಂಡು ನಿನ್ನ ಕೊಳ್ಳಾಗ ಹಾಕೊಂಡದಿ.
ಏ ಹಾಕೊಂಡನ್ರಲ್ಲ.
ಅದ
ಸೀರೆಗೆ ಬೆಂಕಿ ಹಚ್ಚ ನಾವು ಮನ್ಯಾಗ ಕೂತು ಒಬ್ಬನ ಮಾಡ್ಬೇಕಾಗಿತ್ತಲ್ಲ ಎಲ್ಲ.
ಅಲ್ಲೇ ಮಾಡ್ಬೇಕಾಗಿತ್ತು ನಿನ್ ಗೊತ್ತಾಕಿತ್ತು.
ಸೀರೆ ಸನೆ ಬರಬಾರ್ದಲ್ಲ.
ಏ ಬರ್ಬಾರ್ದ್ರಲ್ಲ.
ಅವಂಗ ಅವ ಎಲ್ಲ ಹ್ಞೂ ಅಲ್ಲತ್ತೇನ ಕರಿ, ಇಲ್ಲಿ ಇಲ್ಲಿ ಎಲ್ಲ ರೊಕ್ಕ ತಗೊಂಡ ನನ್ನಂಟ್ಲೆ ಅಪ್ಪನ ಬೆಳೆಸಲತ್ತೇನೋ.
ಇಲ್ಲಿ. ಹೌದ್ ಹೌದ್ರಲ್ಲ.
ಇಟ್ಟೆಲ್ಲ ಜಿಗದ್ಯಾಡಿ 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 ಹಾಡಿಕೆ ಮಾಡಿ ರೊಕ್ಕ ಓದ್ ಕೊಡ್ತಾನೆ ಯಾರ ಕೈಯಾಗ?
ಹಾ, ಅವನ ಕೈಯಾಗ.
ಮತ್ತ
ಮಾತು ಓದ್ ಕೊಡ್ಬೇಕು, ಬ್ಯಾಂಕಿನಾಗ ಜಮಾ ಮಾಡ್ಬೇಕು, ಮನ್ಯಾಗ ಬ್ಯಾಂಕ್ ಒಂದ್ ಐತ್ಲೆ, ಅಕ್ಕಿ ಕೈಯಾಗ ಕೊಡ್ಬೇಕು.
ಏ ಬ್ಯಾಂಕ್ ಐತಿ, ಹೆಣ್ಮಕ್ಳು ಅಂದ್ರೆ ಬ್ಯಾಂಕ್ ಇದ್ದಂಗ. ಹೌದು ಹೌದು.
ಸೋಮ ಯಾವಾಗ ಆಕಿ 10 ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಕಾಟಿ ಕುಂಡ್ರದಾಗದ ಅಟ್ಟ ನಿಂದ.
ಹಾ
ಹೊರಗೆ ಸರದಾರ ಮನ್ಯಾಗ ಪಿಂಜಾರ್ ತಂಗಿ ಮೌಲಾನ್ ಕೆಲಸ.
ಅದಕ್ಕೆ ನಿನಗೆ ತಿಳದಿಲ್ಲ.
ಹಾ ಹಾ ತಿಳಿದಿಲ್ಲ.
ಬೆಂಕಿ ಹಚ್ಕೋರಿ ಬೆಂಕಿ ಹಚ್ಕೋರಿ ಎಲ್ಲಿದೋ ನೀನು?
ಹಚ್ರಿ.
ಅವ ಬೆಂಕಿ ಹಚ್ಚೋದು ಅವಂಗ ರೂಢ ಐತದ.
ಹೌದು ಹೌದು.
ಹಾ, ಬೆಂಕಿ ಹಚ್ಚೋದಾಗದ.
ಹೆಂಗ್ರಿ?
ವರ್ಷಕ್ಕೊಮ್ಮೆ ಬೆಂಕಿ ಹಚ್ಚೋದು ಅವ್ರದೇ ಇರ್ತೈತ್ಲೆ.
ಹಾ, ವರ್ಷಕ್ಕೊಮ್ಮ.
ಹಾ
ಕಾಮದೇವನ ಸುಟ್ಟ ಬಳಕ ಬೆಂಕಿ ಹಚ್ತಾರಿಲ್ಲ,
ಕರೆ ಐತ್ರಲ್ಲ.
ಹಾ,
ಬೆಂಕಿ ಹಚ್ಚೋದೈತಿ, ತಿರುಗಾಡಿ ಹೊಯ್ಕೊಳ್ಳೋದೈತಿ, ಅದು ಚಟ ಬಿದ್ದೈತಿ ಅವ್ರಿಗೆ.
ಏ ಚಟ ಐತ್ರಲ್ಲ.
ಹಡ
ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು
ಕೇಳತೀದಿ. ಹೌದವ್ವ.
ಏನ ಎನ್ನೊಬ್ಬ ಸೀರೆ ಉಟ್ಟನ ತಮ್ಮ ಕೇಳಪ್ಪಾಯಿ.
ಈಗ ಆ
ಸತ್ಯಭಾಮ ಶಕ್ತಿ ಪೂಜಾ ಹಾಕಿಳ ತನ್ನ
ತನ್ನ ಮನ್ಯಾಗ ಆ
ಒಟ್ಟ ಗಣಸರ ಮಾತ್ರ ಹೋಗ್ತಿದ್ದಿಲ್ಲ ಪೂಜಾದ ಶಕ್ತಿ ಪೂಜಾದ ಒಳಗ.
ಆಜಾದ ಒಳಗ ತಮ್ಮ ಪೂಜಾದ ಒಳಗ ಆ
ಏ ಕೃಷ್ಣ ನಿತ್ತ ವಿಚಾರ ಮಾಡ್ತಾನ, ಹೆಂಗ ಹೋಗ್ಲಿ ಪೂಜಾದ
ಪೂಜಾದೊಳಗ
ಸೀರೆ ಉಡ್ಬೇಕಂತ ವಿಚಾರ ತಗದು
ತನ್ನ ಮನದಾಗ
ನಮ್ಮ ಸೀರೆ ಉಟ್ಟ ಕೊರವಂಜಾಗಿ
ನೆತ್ತು ಆವಾಗ ಆಗಿಯಾಗ ದಾಗಿಯಾಗ
ಸೀರೆ ಉಟ್ಟ ಕೊರವಂಜಾದ ಬಗಲಾಗ ಒಂದ ಕೂಸಿನ
ಕೂಸಿನ ತಂದ
ಪಾದ ಒಳಗ
ತಂದನ ಕೂಸ
ಏ ಬುಟ್ಟಿ ಒಂದ ಹೊತ್ತು ತಮ್ಮ ತನ್ನ ತಲೆ ಮ್ಯಾಗ.
ತನ್ನ ತಲೆ ಮ್ಯಾಗ
ಒಂದ ಗಂಡಸ ಮಗ ಕೊತ್ತ ಗಂಡ ಕೂಸಿನ ಆವಾಗ ಗಂಡ ಕೂಸಿನ ತರಬೇಕಾದ್ರ ಯಾರ ಕೊಟ್ಟಿದ್ರೋ ನಿನಗ, ಯಾರ ಕೊಟ್ಟಿದ್ರೋ ನಿನಗ?
ಆಗ ಕೊಟ್ಟಾರೋ ನಿನಗ ಕೊಟ್ಟಿದರು ನಿನಗ ಆ
ಏ ಯಾರ ದತ್ತಕ ಕೊಟ್ಟಾರ ನಿನಗ ಕೂಸಿನ ಹೆಸರ ಹೇಳ.
ಹೇಳೋ ಈಗ.
ಹೇಳ್ತಾನೀಗ.
ತಮ್ಮ ಕೃಷ್ಣನೂ ಒಂದು ಗಂಡಸ ಮಗನ
ಗಂಡ ಮಗನೇ
ಹೌದಲ್ಲ,
ಕೊರವಂಜಾಗಿ ಸತ್ಯಭಾಮನ ಮನಿಗೆ ಹೋದಿ.
ಮನೆಗೆ ಬಂದನ್ರಲ್ಲ.
ಬಂದಾನ
ಇರ್ಲಿ, ಸೀರಿ ಉಟ್ಟ ಹೋಗ್ಯದೀಯ
ಖರೆ.
ಹೌದು ಹೌದು.
ಕರೆ ಹೋಗ್ಬೇಕಾದ್ರ ಹಂಗ ಏನು ಹೋಗಿಲ್ಲ, ಬಗಲಾಗ ಒಂದು ಗಂಡ ಕೂಸಿನ ಹೋದಾನ.
ಮತ್ತೆ ಹೆಂಗ್ ಹೋಗ್ಯಾನ್ರಿ? ಹೌದು,
ಅದಕ್ಕೆ ನನಗೆ ಸಂಶಯ ಬರ್ತೈತಿ, ಗಂಡಸ ಮಗ ಕೂತ್ಕೊಂಡು ಒಂದು ಗಂಡ ಕೂಸಿನ ಬಗಲಾಗ ತಗೊಂಡು ಅಕ್ಕಿ ಮನಿಗೆ ಹೋಗ್ಬೇಕಾದ್ರ ಆ ಕೂಸಿನ ನಿನಗ ಕೊಟ್ಟವ್ರು ಯಾರು?
ಹೆಂಗ ಹೋಗ್ಬೇಕಾದ್ರೆ? ಹೌದು, ಬೇಕಾರ ಯಾರು ಕೊಟ್ಟಾರ?
ಕೂಸಿನ ಯಾರೇ ನಿನಗ ದತ್ತಕ ಕೊಟ್ಟಾರೋ ಏನ ನೀನ ಏನ್ರೇ
ಏ ನೀನೇ ಸ್ವತಃ ಕೂತು ಹಂಗ ಹಿಂಗ ಮಾಡಿ
ಕಟಿಪಿಟಿ ಕುಡುದು
ಹಾ ತಯಾರು ಮಾಡಿದು.
ಏನ
ಏನ್ರೆ ಗುಳಕ್ಕತ್ತೇಳಿ ಹೊರಗೆ ತೆಗೆದು ಏನ್ರೆ ಬಗಲ ಹಿಡ್ಕೊಂಡು ಬಂದಿದ್ಯೋ?
ಬಂದಿದ್ದು ಬೇಕಲ್ಲ.
ನಿನಗೆ ಕೊಟ್ಟವ್ರು ಯಾರ?
ಹಾ.
ತಮ್ಮ.
ಹೇಳ್ರಿ.
ಕೂಸಿನ ಹೆಸರು ಏನಂತ ಇಟ್ಟಿದ್ದಿ?
ಬೇಕಲ್ಲ, ಅವು ಹುಡುಗನ ಹೆಸರು ಏನು?
ಈಗ ನಿನಗೆ ಮೌಲ ಸಾಬತ್ ಕರಿತೀವಿ.
ಕರಿತೇವು.
ಹಂಗ ಬಗಲನ ಕೂಸಿಗೆ ಒಂದು ಹೆಸರು ಇರ್ಬೇಕಲ್ಲ.
ಅದಕ್ಕೂ ಕೂಸಿ.
ಅದ್ರ ಹೆಸರು ಏನ?
ಏನಿತ್ತು?
ಶಾನೆ ಬಾಳದರಿ.
ಶಾಣೆ ಅದರ್ತ.
ಅದಕ್ಕೆ ತಮ್ಮ, ಇದು ಸೀರಿ ಉಟ್ಟಾರ ಸುದ್ದಿ.
ಹೇಳ್ರಿ. ಹಾ, ಇದು ಆಯ್ತ್ರಿ.
ಭೀಮ ಸೀರೆ ಉಟ್ಟ.
ಹೌದು.
ಕೃಷ್ಣ ಸೀರೆ ಉಟ್ಟ.
ಉಟ್ಟಾನ.
ವಿಷ್ಣು ಸೀರೆ ಉಟ್ಟ.
ಹೌದು.
ಮೂರ್ ಲೋಕದ ಗಂಡ ಅರ್ಜುನ ಸೀರೆ ಉಟ್ಟ.
ಸೀರೆ ಉಟ್ಟಾನ್ರಿ.
ಇನ್ನೊಬ್ಬ ಸೀರೆ ಉಟ್ಟಾನ.
ಮತ್ತೆ ಯಾವ್ರಿ ಅವ?
ಪಂಡ್ರಾಪುರದ ಇಟ್ಟಪ್ಪ.
ಅವನು ಹುಟ್ಟಾನೆ ಸ್ವಲ್ಪ ಸ್ವಲ್ಪ ಗಡಿ.
ಏ, ಅವನು ಊಟನ ತಮ್ಮ.
ಹೌದು. ಹಂಗ ನೋಡು, ಸೀರೆಗೆ ಎಲ್ರಿ ಬೆಂಕಿ ಹಸ್ತನ ಅಂದಿ.
ನಿನಗ.
ನಿನ್ನ ಸೀರೆ ಉಡ್ಸ ಕಳಿಸ್ತಾನ, ಹಂಗ ಕಳ್ಸಂಗಿಲ್ಲ ಮತ್ತ.
ಮೂರ್ ಸೀರೆ ರೆಡಿ ಮಾಡ್ರಿ.
ತಯಾರ ಅದಕ್ಕ ತಮ್ಮ.
ಹೇಳ್ರಿ.
ನಿಮ್ಮ ಪಂಢರಪುರ ವಿಠಲ ಸಹಿತ ಸೀರೆ ಉಟ್ಟ ಸಕ್ಕುಬಾಯಿ ಮನ್ಯಾಗ ರೊಟ್ಟಿ, ಒನಿಗಿ, ಕಸ ಮುಸುರಿ, ದನಗಳು ಹೆಣ್ಕಾಸ ಎಲ್ಲ ಮಾಡ್ಕೊ.
ಕೆಲಸ ಮಾಡ್ಯಾನ. ಹಾ, ಹಾಸಿಗೆ ಹೈ.
ಎಲ್ಲ ಮಾಡ್ಯಾನ.
ಇದು ಹೈ ಹುಯ್ ಎಲ್ಲಿದು ಬತ್ತೋ, ಇದೇನು ಬತ್ತ ಚೀಸ?
ಕೌದಿ ಹಾಸೋದು ಹೈ ಹುಯ್ ಅನ್ನೋದು ಅದ್ರ ಮುಗ್ದದ.
ಎಲ್ಲಾನು ಮಾಡ್ಯಾನ ನಿಮ್ಮ.
ನಿಮ್ಮ ಗಂಡ ದೇವ್ರ.
ಯಾರ? ವಿಠಲ ದೇವ್ರ.
ಹಾ, ವಿಠಲ.
ವಿಠಲ ದೇವರ ಮತ್ತ ಮನ್ಯಾಗಿಂದ ಉಳಿದು ಹೊರಗೆ ಬರ್ಬೇಕಾದ್ರ ನಮ್ಮ ರಕ್ಕಮಾಬಾಯಿದಿಂದ ಹೊರಗೆ ಬಂದದೀನಿ.
ಯಾರಿಂದ? ಹಾ, ಇಲ್ಲ ಅಂದ್ರ
ಹೆಣ್ಣು ದೇವ್ರತ್ ಕಮ್ಮಿ ಅತ್ತ ನೀ ತಿಳಿದದಿ.
ತಿಳಿದಿದ್ದಿ ಗಬ್ರು.
ನಮ್ಮ ರಕ್ಕಮಾಬಾಯಿ ಸಕ್ಕುಬಾಯಿ ಜೀವಕಾಳ ತುಂಬಿ ತಂದ ಯಾವಾಗ ಬಿಟ್ಲಲ್ಲ, ಅವಾಗ ಕಿತ್ಕೊಂಡು ಬಂದೆ.
ಅವಾಗ
ಏ ಗಂಡ ಹಾಡು ಇಟ್ಟಲ್ಲ.
ವಿಠಲ.
ಇರ್ಲಿಕ್ಕ ನಿಂದ ಎಲ್ಲಿ ತೀನ ತೀರ ನಾವು ಎಟ್ರ ಆಂಬುಲೆನ್ಸ್ ಗಾಡಿ ಕಳಿಸ್ಬೇಕಾತಿತ್ತಲ್ಲ ಮನಿಗೆ.
ಟಾವ್ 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 ಬರ್ತಿತ್ತು ಗಾಡಿ.
ಟೌ ಟೌ.